ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಕಡಲೆ ಹಿಟ್ಟಿನ ಪೇಪರ್ ದೋಸೆ ರೀ ಭಾಳ ಮಸ್ತಾಗಿ ತೋರಿಸ್ಕೊಡಕತ್ತೀವಿ ರೀ. ಇನ್ಸ್ಟಂಟಾಗಿ ಮಾಡ್ಬೋದಾದಂತಹ ಯಾವುದೇ ರೀತಿ ಹಿಟ್ಟನ್ನು ನೆನೆಸೋದು ರುಬ್ಬೋದು ಏನೂ ಬೇಕಾಗಿಲ್ಲ ರೀ. ಆಮೇಲೆ ಎಣ್ಣೆನೂ ಬೇಕಾಗಿಲ್ಲ ರೀ. ಅಷ್ಟು ಮಸ್ತಾಗಿ ಭಾಳ ಹೆಲ್ದಿ ಆಗಿರುವಂತಹ ದೋಸೆಯನ್ನು ಇವತ್ತಿನ ವಿಡಿಯೋದಾಗ ನೋಡು. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿ ಗಂಟಿನೂ ಬಾರಿಸಿಬಿಡ್ರಿ. ನೋಡಿ ಏನು ಮಾಡ್ಬೇಕ್ರಿ ಅಂತಂದ್ರೆ ಮೊದಲಿಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಅಥವಾ ಬೇಸನನ್ನು ತಗೋರಿ. ಹಂಗೆ ಮುಂದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಣ್ಣ ರವಾನ ನಾವಿಲ್ಲಿ ತಗೊಳ್ಬೇಕಾಕತ್ರಿ. ಆಮೇಲೆ 1/3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೋಬೇಕಾಕತ್ರಿ. ಅದಾದ ನಂತರ ನಾವು ಇದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸೋಣ ರೀ. ಅರಿಶಿನ ಪುಡಿ ಆದ ನಂತರ ನಾವು ಮುಂದಕ್ಕೆ ಇದಕ್ಕೆ ಎಷ್ಟು ಬೇಕು ನೋಡ್ಕೊಂಡೆ ಅಷ್ಟೇ ಕೆಂಪು ಖಾರದ ಪುಡಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ ರೀ. ಇಷ್ಟಾದ್ಮೇಲೆ ಒಮ್ಮೆ ಹಂಗೆ ಡ್ರೈ ಮಿಕ್ಸ್ ಮಾಡೋರಿ. ಒಂದು ಚಮಚೆ ಅಥವಾ ಏನರ ತಗೋರಿ, ಚಲೋ ತಂಗೆ ಮಿಕ್ಸ್ ಮಾಡಿರಿ. ಆಮೇಲೆ ನಾವು ಎಷ್ಟು ನೀರು ಬೇಕೋ ನೋಡ್ಕೊಂಡ ಅಷ್ಟು ಹಾಕಕ್ಕೆ ಬರ್ತೈತ್ರಿ. ಮೊದಲಿಗೆ 1 ಕಪ್ಪಷ್ಟು ನೀರನ್ನು ನಾವಿಲ್ಲಿ ಸೇರ್ಸೋಣ. 1 ಕಪ್ಪಷ್ಟು ನೀರನ್ನು ಸೇರ್ಸೋಣ ರೀ. ಆಮೇಲೆ ಇನ್ನೊಂದು ಕಪ್ಪನ್ನು ಸೇರ್ಸೋಣ. ಟೋಟಲ್ ಈಗ ನಾವು 2 ಕಪ್ಪಷ್ಟು ನೀರು ಸೇರಿಸಿದೆವು. 2 ಕಪ್ ನೀರು ಸೇರಿಸಿ ಚಂದಂಗೆ ಒಂದು ಬೀಟು ತೊಗೊಂಡ ಗರ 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 ಅಂತೇಳಿ ಅದನ್ನು ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಚಂದಂಗೆ ಬೀಟ್ ಮಾಡಿರಿ. ಬರಬ್ಬರಿಯಾಗಿ ಆಗಲಿ ಅಲ್ಲಿ ತಕ ನೀವು ಒಂದಿಟ್ಟು ಅದನ್ನು ತಿರುಗಾಡ್ಕೊತ ಇರ್ರಿ. ಆಮೇಲೆ ಇದನ್ನು ನೆನೆಯಾಕಿಡಬೇಕು ಹಂಗೆ ಹಿಂಗೆ ಅಂತ ಏನೂ ಇಲ್ಲ, ಆಗಿಂದಾಗನು ಮಾಡ್ಬೋದು ರೀ. ಇಲ್ಲ ಇಡ್ದನಂದ್ರೆ ಇಡವ್ರಿದ್ರೆ ಇಡ್ಬೋದು ರೀ. ಆಮೇಲೆ ಒಂದು 10 ನಿಮಿಷ ಬಿಟ್ಟಾದ್ಮೇಲೆ ನೀವು ಬೇಕಂದ್ರೆ ಏನು ಮಾಡಿರಿ, ತೆಗೆದ ದೋಸೆಯನ್ನು ಆರಾಮ್ ಸರಿಯಾಗಿ ಆಗಿಂದಾಗ ಮಾಡ್ಬೋದು ರೀ. ಆಮೇಲೆ ಇನ್ನೊಂದು ಇದ್ರಾಗ ವಿಶೇಷ ಏನ್ರಿ ಅಂತಂದ್ರೆ ಇದಕ್ಕೆ ಯಾವುದೇ ರೀತಿ ಸೋಡಾ ಆದ ಇದ ಏನೂ ಬೇಕಾಗಿಲ್ಲ ರೀ. ಆರಾಮ್ ಸರಿಯಾಗಿ ಮಾಡ್ಕೊಳ್ಬೋದು. ಈಗ ಹಿಟ್ಟಂತರೂ ತಯಾರೈತ್ರಿ. ನೋಡ್ಕೊಂಡ ಉಪ್ಪದು ಇನ್ನೊಂದಿಟ್ಟು ಹೆಚ್ಚ ಕಡಿಮೆ ಮಾಡೋದಂದ್ರೆ ಮಾಡ್ಕೋರಿ. ಆಮೇಲೆ ಅದನ್ನು ಮತ್ತೆ ಮಿಕ್ಸ್ ಮಾಡಿರಿ. ಇನ್ನು ದೋಸೆ ಹಾಕಕ್ಕೆ ಹೋಗೋಣ. ಇಲ್ಲಿ ನಾವು ನಿಮ್ಗೆ ಬೇರೆ ಬೇರೆ ರೀತಿ ತೋರ್ಸಾಕತ್ತೀವಿ, ನಿಮ್ಗೆ ಯಾವ್ದು ಇಷ್ಟ ಆಗ್ತೈತೋ ಅದನ್ನು ನೀವು ಮಾಡ್ಕೋಬೋದು ರೀ. ದೋಸೆ ತವೆ ಕಾಯಕ್ಕಿಟ್ಟ ನೀರು ಗೊಜ್ಜಿ ಅದನ್ನು ಒರೆಸಿದಾದ್ಮೇಲೆ ಒಂದು ಚಮಚಲೆ ಚಂದಂಗಿ ದೋಸೆ ಹಾಕಿರಿ. ಹಾಕಿ ಈ ರೀತಿ ಫಸ್ಟಿಗೆ ಒಂದು ಸ್ವಲ್ಪ ನಾವು ಕ್ರಿಸ್ಪಿಯಾಗಿ ಮಾಡೋರಿ, ಗೊತ್ತಾತ್ರಿ. ಅದಕ್ಕೆ ಒಂದು ಈಟ ಸಾಂದ್ ಹಾಕಿ ಅದನ್ನು ಬೇಯಾಗಿ ಬಿಡ್ನು. ಇದು ಮೀಡಿಯಂ ಫ್ಲೇಮ್ದಾಗನೇ ಇರಲಿ. ಮುಂದಕ್ಕೆ ನೀವು ಇದ್ರಾಗ ಸಣ್ಣದಾಗಿ ಹೆಚ್ಚಿದಂತಹ ಉಳ್ಳಾಗಡ್ಡಿಯನ್ನು ಹಾಕ್ರಿ. ಉಳ್ಳಾಗಡ್ಡಿ ಆದ್ಮೇಲೆ ಮಸ್ತಾಗಿರುವಂತಹ ಈ ರೀತಿ ಹಸಿರು ಬಾದಾಮ್ ಹಾಕ್ರಿ. ಆಮೇಲೆ ಇದಕ್ಕೆ ನೆಕ್ಸ್ಟ್ ಈ ಸ್ವಲ್ಪ ಟೊಮೆಟೊ ಹಾಕ್ರಿ. ಈ ಸಣ್ಣ ಹುಡುಗರು ಅದು ಕೊಡೋರಿದ್ರೆ ಈ ಮೆಣಸಿನ್ಕಾಯಿ ಏನು ಹಾಕಿದಿರಲ್ಲ ಅದ ಹಸಿರು ಬಾದಾಮ್ ಹಣ್ಣು ನೋಡ್ರಿ ಆಗಲೇ ಅವನ್ನ ತೆಗೆದು ಬಿಡ್ರಿ. ಆಮೇಲೆ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೀಸ್ ಇತ್ತು ಅಂತ ತಿಳ್ಕೊರಿ, ಅದ್ರ ಮ್ಯಾಲೆ ಸ್ವಲ್ಪ ತುರಿದು ಬಿಡ್ರಿ. ಹಿಂಗೆ ಭಾಳ ಚಲೋ ಆಗ್ತತಿ ಮತ್ತು ಭಾಳ ಸಿಂಪಲಾಗಿ ಆಗ್ತತಿ. ಇದಕ್ಕೆ ನೀವು ನೋಡಿದ್ರಿ ಯಾವುದೇ ರೀತಿ ಎಣ್ಣೆ ಅದು ಏನೂ ಬೇಕಾಗಲಿಲ್ಲ. ಆಮೇಲೆ ಮ್ಯಾಲೊಂದು ಈಟ ಲಿಡ್ಡನ್ನು ಕ್ಲೋಸ್ ಮಾಡೋಣ, ಒಂದು 2 ನಿಮಿಷ ಬಿಟ್ಟ ತೆಗೆದು ಬಿಡ್ನು. ಮಸ್ತಾಗಿ ಚೀಸ್ ಮೆಲ್ಟ್ ಆಗ್ತತಿ ಮತ್ತು ನಿಮಗೆ ತಿನ್ನೋಕ್ಕಾಗಿಂದಾಗ ಬರೋಬ್ಬರಿಯಾಗಿ ರೆಡಿನೂ ಆಗ್ತತಿ ರೀ. ಈ ರೀತಿ ಮೊದಲನೇದ ಒಂದು ವಿಧಾನ ರೀ, ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋಂತಹ ಈ ಒಂದು ಕಡಲೆ ಹಿಟ್ಟಿನ ದೋಸೆ ಸಿಂಪಲ್ ಆಗೈತ್ರಿ, ಭಾಳ ಮಸ್ತ್ ಇರ್ತತಿ. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ. ಇಲ್ಲ ನಾವು ಸ್ವಲ್ಪ ಮೆತ್ತಗಣ ಬೇಕ್ರಿ ಅಂತಂದ್ರೆ ಮುಂದಕ್ಕೆ ಹೋಗೋಣ ಬರ್ರಿ.
ಏನ್ರಿ ಸೇಮ್ ಮತ್ತೆ ಒಂದು ಸ್ವಲ್ಪ ನೀರು ಹೊಡೆದ ತವಾನ ಒರೆಸಿದ ಆದ್ಮೇಲೆ ದೋಸೆ ಹಿಟ್ಟನ್ನು ತೊಗೊಂಡು ಬಂದು ಚಲೋ ತಂಗೆ ಹಾಕಿ ನೀವು ತೀಡಿ ಸ್ವಲ್ಪ ದೊಡ್ಡ ಮಾಡಿದ್ದೀವಿ, ಹೋದ ಸಲಕ್ಕಿಂತ ಸ್ವಲ್ಪ ದೊಡ್ಡದಾತ್ರಿ ಅಷ್ಟೇ. ಆಮೇಲೆ ಏನು ಮಾಡಿರಿ, ಇಲ್ಲಿ ಒಂದು ಹಿಟ್ಟು ನೀವು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟೇ ಈ ಹಿಟ್ಟಿಗೆ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಹಾಕಿರಿ. ಆಮೇಲೆ ಅದ್ರ ಮೇಲೆ ಈ ರೀತಿ ಚೀಸನ್ನು ನಾವು ಇಲ್ಲಿ ಮೊದಲು ಹಾಕತ್ತಿದ್ವಿ, ಇದೀಗಾಗಲೇ ಹಾಕಿದ್ದೀವ್ರಿ. ಈಗ ಮೊದಲು ಹಾಕೋನು. ಮೊದಲು ಹಾಕಿದಾದ್ಮೇಲೆ ಇದಕ್ಕೂ ನಾವು ಬೇಕನ್ನೋ ಹಂಗೆ ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿಕಾಯಿ ಮತ್ತು ಟೊಮೆಟೊ, ಕೊತ್ತಂಬರಿ ಏನು ಬೇಕೋ ಅದನ್ನು ಹಾಕಿದ್ದೀವಿ ರೀ. ಅಕಸ್ಮಾತ್ ನಿಮ್ಗೆ ಇವೆಲ್ಲ ಬ್ಯಾಡ್ರಿ ಅಂತಂದ್ರೆ ನೀವು ಯಾವುದೇ ಗನ್ ಪೌಡ್ರು ಅಥವಾ ಚಟ್ನಿ ಪುಡಿ ಹಾಕೋರಿದ್ರೆ ಹಂಗೂ ಮಾಡ್ಕೊಂಡು ತಿನ್ಬೋದು. ಮೆಣ್ಸಿಕಾಯಿ ಅದು ಬ್ಯಾಡ ಅಂತಂದ್ರೆ ನಿಮ್ಗೆ ಹೆಂಗೆ ಇಷ್ಟ ಆಗ್ತತ್ತೋ ನೀವು ಹಂಗೆ ಮಾಡ್ಕೊಳ್ಬೋದು ರೀ. ಇದನ್ನು ನಾವು ಮತ್ತೆ ಮ್ಯಾಲೆ ಲಿಡ್ ಅದು ಮುಚ್ಚಬೇಕಂತೇನಿಲ್ಲ, ಆರಾಮ್ ಸರಿಯಾಗಿ ತನ್ನಿಂದ ತಾನ ಮೆಲ್ಟ್ ಆಗ್ತತಿ. ಸ್ವಲ್ಪ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೋತಾ ಇರ್ರಿ ಅಂದ್ರೆ ಎಲ್ಲ ಕಡೆ ಈ ಒಂದು ಮಸ್ತಾಗಿರುವಂತಹ ದೋಸೆ ಬೆಂದು ಚಲೋ ಹೊತ್ನಂಗೆ ಸಾಫ್ಟಾಗಿನ ಬರ್ತೈತ್ರಿ. ತಿಳಿತಲ್ಲ? ಈ ರೀತಿಯಾಗಿನೂ ಮಾಡ್ಕೊಳ್ಬೋದು ರೀ. ಒಂದೇ ನೀವು ಕ್ರಿಸ್ಪಿ ನೋಡಿದ್ರಿ, ಎರಡನೇ ಸಾಫ್ಟ್ ಆಗಿರುವಂಥದ್ದು ನೋಡಿದ್ರಿ. ಇನ್ನು ಮತ್ತೆ ನಾವು ನೀವು ಮೊದಲ ಹೇಳ್ದಂಗೆ ಪೇಪರ್ ದೋಸೆನೂ ತೋರಿಸ್ತೇವೆ ರೀ. ತಿಳಿತಲ್ಲ? ಇದನ್ನು ನೀವು ಈ ರೀತಿ ಫೋಲ್ಡ್ ಮಾಡಿರಿ, ಚಂದಂಗಿ ಬರ್ತೈತಿ ಮಸ್ತಾಗಿ. ಇದ್ರ ಜೊತೆ ಬೇರೆ ಏನೂ ಬೇಕಾಗಿಲ್ಲ ರೀ, ಅದನ್ನ ಅಷ್ಟೇ ತಿಂದ್ರೂ ಭಾಳ ಮಸ್ತ್ ಅನಿಸ್ತೈತಿ ರೀ. ಇನ್ನು ಪೇಪರ್ ದೋಸೆ ಸೇಮ್ ಹಂಗೆ ಹಾಕೋದು, ಚಲೋ ಹೊತ್ತಂಗೆ ದೋಸೆ ಹಾಕಿದ ಮೇಲೆ ಫಸ್ಟಿಗೆ ಉರಿ ಜೋರು ಇರ್ತೈತ್ರಲ್ಲ, ಆಮೇಲೆ ಅದನ್ನು ಸಣ್ಣ ಮಾಡಿ ಒಂದು ಸ್ವಲ್ಪ ಟೈಮ್ ತೊಗೊಂಡು ಭಾಳ ಹೊತ್ತಕ ಬೇಯಿಸೋದ್ರಿ. ಭಾಳ ಮಸ್ತಾಗಿ ಕ್ರಿಸ್ಪಿ ಆಗಿರುವಂತಹ ಒಂದು ಮಸ್ತಾಗಿರುವಂತಹ ದೋಸೆ ಬರ್ತೈತ್ರಿ. ಆಮೇಲೆ ಇದಕ್ಕೂ ನಾವು ಎಣ್ಣೆ ತುಪ್ಪ ಅದು ಏನೂ ಹಾಕತ್ತಿಲ್ಲ ರೀ. ಚಲೋ ತಂಗೆ ಮಾಡೋದೈತಿ, ಬರಬ್ಬರಿಯಾಗಿ ನೀವು ಬೇಯಿಸಿ ತೆಗಿದೈತಿ. ಇಷ್ಟಾದ್ರೆ ಕ್ರಿಸ್ಪಿಯಾಗಿ ದೋಸೆ ಭಾಳ ಚಂದಂಗಿ ಬರ್ತೈತ್ರಿ. ಹಂಗನ ನಿಮಗೆ ಹೇಳಿನ್ರಲ್ಲ, ಉರಿ ಸಣ್ಣ ಇಡೋದು, ಭಾಳೋ ತಕ ಬೇಯಿಸೋದು, ತೆಳ್ಳಗಂಗಿ ದೋಸೆ ಹಾಕಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಸಿಂಪಲ್ಲಾಗಿ ಮಾಡ್ಬೋದು ಅಂತ ಪೇಪರ್ ದೋಸೆ ರೆಡಿ ಆಕೈತ್ರಿ. ಕಡಲೆ ಹಿಟ್ಟಿನ ಪೇಪರ್ ದೋಸೆ ಅದು ಇನ್ಸ್ಟಂಟಾಗಿ ಈ ರೀತಿ ನೀವು ಸುತ್ತಿ ತೆಗೆದ್ರಿ ಅಂತಂದ್ರೆ ಲೈನ್ ಲೈನ್ ಆಗಿ ಚಂದ ಕಾಣ್ತೈತ್ರಿ ನೋಡಾಕ. ಹಂಗಾದ್ರೆ ನಿಮ್ಗೆ ಯಾವ ದೋಸೆ ಇಷ್ಟ ಆಯಿತು, ನೀವು ಯಾವ್ದು ಮಾಡ್ತೀರಿ ಅನ್ನೋದನ್ನ ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಹಂಗೆ ಇದ್ರಾಗ ನೀವೇನ್ರಿ ಚೇಂಜಸ್ ಮಾಡ್ತಿದ್ರೆ ಅದನ್ನೂ ಸಹ ನೀವು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ, ಅವರು ರೆಸಿಪಿ ಟ್ರೈ ಮಾಡಲಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.